ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಹೇಗಿತ್ತಪ್ಪ ಇವತ್ತಿನ ಎಪಿಸೋಡು? ಯಪ್ಪ ದೇವ್ರೆ, ಆ ಕಣ್ಣು ಅನ್ನೋದು ಇದೆಯಲ್ಲ, ಬಿಗ್ ಬಾಸ್ ಲೋಗೋ ಒಂದು ಇದೆಯಲ್ಲ, ಅದನ್ನ ತೆಗೆದ್ಬಿಟ್ಟು ಕಿವಿ ಅಂತ ಹಾಕ್ಬಿಡ್ರೋ ಮಾರಾಯ. ಏನ್ ಕಿರಿಸ್ತಾರೋ ಮಾರಾಯ ಶಿವನೇ, ಕಿವಿ ಕಿತ್ತೋಗೋ ರೇಂಜಿಗೆ ಹೆಡ್ಫೋನ್ ಬೇರೆ ಹಾಕೊಂಡಿದ್ದೆ, ಯಾವ ರೇಂಜಿಗೆ ಕಿರಿಸ್ತಾ ಇರ್ತಾರೆ ಗುರು. ಸ್ಟಾರ್ಟಿಂಗ್ ಇಂದ ಅದೇ ಸ್ಟಾರ್ಟ್ ಆಗೋಯ್ತು. ಓ ಮೈ ಗಾಡ್, ಯಪ್ಪ ದೇವ, ಯಾಕೆ ಹಿಂಗ್ ಆಡ್ತಾರೋ ಗೊತ್ತಿಲ್ಲ ಗುರು. ಅದ್ರಲ್ಲೂ ಈ ತ್ರಿಮೂರ್ತಿಗಳಿದಾರಲ್ಲ, ಅಶ್ವಿನಿ, ಜಾನ್ವಿ, ಕಾಕ್ರೋಚ್, ಇವರಿಂದ ಮನೆ ಒಳಗಡೆಗೆ ಅನ್ವಾಂಟೆಡ್ ಆಗಿರುವಂಥ ಕಿತ್ತಾಟಗಳು ಸ್ಟಾರ್ಟ್ ಆಗ್ತಿರುವಂಥದ್ದು. ಏನೋ ಸ್ಟ್ರಾಟಜಿ ಆಗುತ್ತೆ, ಎಲ್ಲ ಆಗುತ್ತೆ, ಓಕೆ. ಬಟ್ ಇವ್ರ ಮೂರ್ ಜನಕ್ಕೆ ಅವ್ರ ಪರವಾಗಿ ಏನಾದ್ರು ಇತ್ತು ಅಂತಂದ್ರೆ ಮುಚ್ಕೊಂಡಿರ್ತಾರೆ. ಬಟ್ ಅವ್ರ ವಿರುದ್ಧ ಏನಾದ್ರು ಹೋಯ್ತು ಅಂತಂದ್ರೆ ಅದನ್ನ ಅಲ್ಲಿ ತುಂಬಾ ಮನೆಗೆ ಒಂಥರ ಬೆಂಕಿ ಹಚ್ಬಿಡ್ತಾರೆ. ಈ ಸಿಮೆಂಟ್ ಹಾಕ್ಬಿಟ್ಟು ಹಳೆ ಸಿನಿಮಾದಲ್ಲೆಲ್ಲ ಬೆಂಕಿ ಹಚ್ತಾರೆ ಗೊತ್ತಾ, ಗುಡಿಸಲುಗಳಿಗೆ, ಯಾರಾದ್ರೂ ಈ ಬಡವ್ರ ಮನೆಗಳಿಗೆ ಈ ವಿಲನ್ಗಳ ಕಡೆಯಿಂದ ಬಂದು ಹಂಗೆ ಬೆಂಕಿ ಹಚ್ಬಿಡ್ತಾರೆ. ಸೊ ತಮ್ಮ ಕಡೆ ಒಳ್ಳೇದಾದ್ರೆ ಮುಚ್ಕೊಂಡಿರ್ತಾರೆ, ಏನು ಹಾಗೆ ಇಲ್ವೇನೋ ಅನ್ನೋ ರೇಂಜಿಗೆ ಇರ್ತಾರೆ. ಬಟ್ ಇವ್ರ ಕಡೆಯವ್ರಿಗೆ ಏನಾದ್ರು ಆಗ್ಬಿಟ್ರೆ ಇಡೀ ಮನೆಗೆ ಒಂದ್ ರೀತಿಯಲ್ಲಿ ಸೀಮೆಣ್ಣೆ ಹಾಕ್ಬಿಟ್ಟು ಬೆಂಕಿ ಹಚ್ಬಿಡ್ತಾರೆ. ಏನು ಥೂ ಯಪ್ಪ ದೇವ್ರೆ. ಅದ್ರಲ್ಲೂ ಆ ಅಶ್ವಿನಿ, ಆ ಜಾನ್ವಿ, ಆ ಕಾಕ್ರೋಚು, ನಿಮ್ದೇನು ಬಾಯಿನ ಬಚ್ಚಲ ಮಾರಾಯ. ಆ ರಕ್ಷಿತಾಗೆ ನಿನ್ನೆ ಮೊನ್ನೆ ಬಂದಿರುವಂತ ಸೆಡೆ ಅಂತೆ ಇವನ್ ಕಾಕ್ರೋಚ್, ಅದನ್ನ ಸಪೋರ್ಟ್ ಮಾಡ್ಕೊಂಡು ಯಾರೋ ಅಶ್ವಿನಿ ಅದೇನೋ ಬಂದ್ಬಿಟ್ಟು ಆಗೋಯ್ತು, ಅದು ಬಿಟ್ಬಿಡಿ, ಅದನ್ನ ಜಾಸ್ತಿ ಮಾತಾಡೋದು ಬೇಡ ಅಂತ. ಇದೇನಾ ನೀನು ನಿಂತ್ಕೊಳ್ಳೋವಂಥ ಸ್ಟ್ಯಾಂಡ್ ತಗೊಳ್ಳೋವಂಥದ್ದು? ಮತ್ತೆ ಗಿಲ್ಲಿಗೆ ಯಾಕೆ ಕಿಚ್ಚನ ಚಪ್ಪಾಳೆ ಸಿಕ್ತು ಅಂತ ಇಂಥದ್ರ ವಿರುದ್ಧ ನಿಂತ್ಕೊಂಡಿದ್ದಕ್ಕೆ ಒಂದು ಕಿಚ್ಚನ ಚಪ್ಪಾಳೆ ಸಿಕ್ತಾ ಹೊರತು ನೀನು ಕರೆಕ್ಟಾಗಿ ಕೇಳಿಸ್ಕೊಂಡು ಏನೋ ಸೆಡೆ ಅನ್ನೋದನ್ನ ಹುಡುಗಿ ಕೇಳಿಸ್ಕೊಂಡಿದ್ದು ಆದ್ಮೇಲೂ ಕೂಡ ಅದನ್ನ ಬಿಟ್ಬಿಡಿ, ಆಯ್ತು, ಮುಗ್ದೋಯ್ತು, ಸಾರಿ ಕೇಳಿದ್ರು ಅನ್ನೋ ರೀತಿನಲ್ಲಿ ಹೇಳ್ಬಿಟ್ಟು ಸೊ ಅಲ್ಲಿಂದ ನೀನು ಸೈಲೆಂಟ್ ಮಾಡ್ತೀಯಲ್ಲ ಎಲ್ಲರೂ ಕೂಡ ಅಲ್ಲಿ. ಸೊ ಇದಕ್ಕೆ ನಿನಗೆ ಕಿಚ್ಚನ ಚಪ್ಪಾಳೆ ಸತ್ರು ಸಿಗಲ್ಲ ಬಿಗ್ ಬಾಸ್ ಸೀಸನ್ 12ರಲ್ಲಿ. ಓಕೆ, ನೀನು ಆ ರಕ್ಷಿತಾಗೆ ಓಕೆ ಅಂದಿರೋ ಮಾತುಗಳಿಗೆ ನೀನು ನಿನ್ ಮೇಲೆ ಆ ಕೋಪ ತಾಪ ಅನ್ನೋದಿದೆಯಲ್ಲ ಜನಗಳಿಗೆ ಹೋಗಲ್ಲ. ಓಕೆ, 2 ದಿನ ಸುಮ್ಮನೆ ಇದ್ರು, ಯಾಕೆ ಹೇಳಿ, ಏನಾದ್ರು ಟಾಸ್ಕ್ ಕೊಡ್ತಾರೇನೋ, ಸೊ ಯಾರಾದರೂ ಅವಕಾಶ ಕೊಡ್ತಾರೆ ಅಂತ ಸುಮ್ಮನಿದ್ರು. ಇವಾಗ ಕ್ಯಾಪ್ಟನ್ಸಿ ಟಾಸ್ಕ್ ಒದ್ದು ಆಚೆ ಹಾಕ್ಬಿಟ್ಟಿದ್ದಾರೆ. ಸೊ ಇವಾಗ ಮಾತಾಡ್ಲೇಬೇಕು, ಕೋಪ ತಾಪ ಎಲ್ಲಾನು ಬೇರೆ ಮೇಲೆ ತೋರ್ಸ್ಕೊಳ್ಳೇಬೇಕು. ಏನ್ ಥೂ ಮೆಂಟಾಲಿಟಿ ಗುರು, ಅಪ್ಪ ದೇವ್ರೆ. ಆ ಹುಡುಗಿಗಂತೂ ಗಿಲ್ಲಿ, ಆ ಕಾವ್ಯ ಅವ್ರ ಕಂಡ್ರಂತೂ ಆಗದ್ದೇ ಇಲ್ಲ. ಇವಾಗ ರಕ್ಷಿತಾ ಹತ್ರ ಏನಕ್ಕೆ ಹೋಗ್ತಿದ್ದಾರೆ ಅಂತಂದ್ರೆ ಡೈವರ್ಟ್ ಆಗ್ಲಿ, ಜನಗಳ ಒಂದು ಮನಸ್ಸು ಡೈವರ್ಟ್ ಆಗ್ಲಿ ಅನ್ನೋದಕ್ಕೋಸ್ಕರ. ಸೊ ಆ ಹುಡುಗಿಗೆ ಕಂದ, ಚಿನ್ನುಮರಿ, ಬಂಗಾರ ಈ ರೇಂಜಿಗೆ ಆಡ್ಕೊಂಡು ಹೋಗ್ತಿದ್ದಾರೆ. ಅದು ಬಿಟ್ರೆ ಕಾವ್ಯ, ಗಿಲ್ಲಿ ಇವರೆಲ್ಲ ಕಂಡ್ರೆ ಒಳಗಡೆ ಉರಿ ಅಂತೂ ಇದ್ದಿದ್ದೇನೆ. ಓಕೆ, ಸೊ ಈ ಮೂರು ಜನ ಇದಾರಲ್ಲ, ನಿಜವಾಗ್ಲೂ ಎಂತ ಒಂದು ಡಬಲ್ ಗೇಮ್ಗಳು ಅಂತಂದ್ರೆ, ಆ ಜಾನ್ವಿನೂ ಅಷ್ಟೇ, ಮೊನ್ನೆ ರಿಷಾ ಅಲ್ಲಿ ಬೆಡ್ರೂಮಲ್ಲಿ ಕೂತ್ಕೊಂಡು ಹೇಳೋ ಟೈಮಲ್ಲಿ ಹೌದಲ್ವಾ ಹೌದಲ್ವಾ ನೀವು ಇಂಡಿವಿಜುವಲ್ ಗಾಡಿ ಅಂತ ಏನೇನೋ ಕೆಲವೊಂದು ಪದಗಳು ಹೇಳಿದ್ರು ರಿಷಾ, ಕರೆಕ್ಟಾಗಿ ಹೇಳೋಳೆ, ಇಂಡಿವಿಜುವಲ್ ಗಾಡಿ, ಆ ಗಾಡಿ, ಈ ಗಾಡಿ ಅಂತ. ಕಾವ್ಯನೂ ಕೂಡ ಸಪೋರ್ಟ್ ಮಾಡಿದ್ಲು. ಸೊ ನೀವು ಇಂಡಿವಿಜುವಲ್ ಗಾಡಿ, ಧ್ರುವಂತೂ ಕೂಡ ಹೇಳ್ದ. ಅದನ್ನೆಲ್ಲ ಕೇಳಿಸ್ಕೊಂಡಾದ್ಮೇಲೆ ಸೊ ನಾನು ತಪ್ಪು ಮಾಡಿದ್ದೀನಿ ಅಂತ ಅವ್ರಿಗೆ ಅನಿಸ್ತು. ಅದಾದ್ಮೇಲೆ ಇವತ್ತು ರಿಷಾ ಮೇಲೆ ತಿರುಗಿ ಬಿದ್ದಿದ್ದಾಳೆ. ಮೊನ್ನೆ ಎಲ್ಲ ಹಂಗೆ ಹೇಳ್ತಾಳೆ, ನಂಗೆ ಹಿಂಗೆ ಹೇಳ್ತಾಳೆ, ಇವಳೇ ಇವಾಗ ಹಿಂಗೆ ಮಾಡ್ತಾಳೆ ಅಂತೆ. ಒಳ್ಳೆ ಮಾತು ಹೇಳಿದ್ದನ್ನ ತಗೊಂಡು ಅದನ್ನ ತಿದ್ಕೊಳ್ಳೋ ಬದಲು ಸೊ ನಿಮ್ ತಂಡಕ್ಕೂ ಮೋಸ ಮಾಡಿಲ್ಲ ಅವಳು. ರಿಷಾ ಬಂದು ಇಲ್ಲಿಗೆ ಆ ಒಂದು ಪವರ್ ಕಾಯಿನ್ ತಗೊಂಡ್ಬಿಟ್ಟು ಸೊ ಅವ್ರ ಟೀಮ್ ಅವ್ರು ಮಾತಾಡೋದನ್ನ ಬಿಟ್ಟು ಸೊ ಇನ್ ಮಿಕ್ಕದವ್ರು ಎಲ್ಲರೂ ಕೂಡ ಅವಳನ್ನ ಟಾರ್ಗೆಟ್ ಮಾಡ್ತಿದ್ದಾರೆ.
ಏನ್ ಗುರು, ಏನ್ ಇವ್ರು ಸ್ವಾರ್ಥದ ಬಗ್ಗೆ ಮಾತಾಡುವಂತ ಅರ್ಹತೆ ಇದೆ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಂಥವ್ರಿಗೆ? ಇವ್ರು ಅಶ್ವಿನಿ, ಇವ್ರು ಕಾಕ್ರೋಚ್ ಎಲ್ಲ ಮಾತಾಡ್ತಾರಲ್ಲ ಇವರು. ಸೊ ಇವ್ರು ಏನಕ್ಕೆ ಬೇರೆಯವ್ರನ್ನ ಟಾರ್ಗೆಟ್ ಮಾಡ್ಬಿಟ್ಟು ಸೊ ಟಾಸ್ಕ್ ಇಂದ ಆಚೆ ಹಾಕ್ತಾರೆ? ಧನುಷಿಗೆ ಏನಕ್ಕೆ ಟಾರ್ಗೆಟ್ ಮಾಡಿದ್ರು? ಆಮೇಲೆ ಅಶ್ವಿನಿ ಅಷ್ಟೊಂದು ದೊಡ್ಡದಾಗಿ ಮಾತಾಡ್ತಾರೆ ಅಥವಾ ಧನುಷ್ ಅಷ್ಟೊಂದು ಮಾತಾಡ್ತಿದ್ದಾರೆ. ಸೊ ಯಾಕೆ ಗೇಮ್ಗಳನ್ನ ಬಿಟ್ಕೊಟ್ರು ಸ್ಟಾರ್ಟಿಂಗ್ ಅಲ್ಲಿ? ಅವ್ರಿಗೆ ಸ್ವಾರ್ಥ ಇರ್ಲಿಲ್ವಾ? ಏನ್ ಮಾತಾಡ್ತಾರ ಗುರು, ಯಪ್ಪ ದೇವ್ರೆ. ಕೊನೆಗಂತೂ ಆ ಕಾವ್ಯದು ಆ ಅಶ್ವಿನಿದು ಕಿತ್ತಾಟ ನೋಡ್ತಾ ಇದ್ರೆ ಕಿವಿ ಕಿತ್ತೋಗೋ ರೇಂಜ್ ಕಿರ್ಚಾಡ್ತಾವ್ರೆ. ಸ್ಟಾರ್ಟಿಂಗಲ್ಲೂ ಕಿರ್ಚಾಡಿದ್ರು, ಕೊನೆನಲ್ಲೂ ಕಿರ್ಚಾಡಿದ್ರು. ಒಬ್ರಾದ್ರೂ ಒಂಚೂರು ಸೆನ್ಸಿಬಲ್ ಆಗಿ ಇಟ್ಕೊಂಡು ಶಾಂತ ರೀತಿಯಿಂದ ಅಲ್ಲಿ ಮೈಂಡ್ ಯೂಸ್ ಮಾಡ್ಬಿಟ್ಟು ಆಟ ಆಡ್ತಾರ, ಡಿಸ್ಕಷನ್ ಮಾಡ್ತಾರ? ಎಂಥದ್ದು ಇಲ್ಲ. ಏನೋ ಒಂದು ಒಳ್ಳೇದಕ್ಕೆ ಮಾಡ್ಬೇಕು ಅಂತ ಸ್ಟಾರ್ಟ್ ಮಾಡ್ದ ಧ್ರುವ ಅಂತ ಕೊನೆಯಲ್ಲಿ ಟೀಮ್ನ ಮನೆ ಕೆಲಸಕ್ಕೋಸ್ಕರ. ಸೊ ಅದನ್ನೆಲ್ಲ ಬಂದ್ಬಿಟ್ಟು ಇವ್ರಿಬ್ರು ಸೇರಿ ಗಬ್ಬೆಬ್ಸ್ಬಿಟ್ರು. ಎಲ್ರಿಗೂ ಏನಂದ್ರೆ ಅಹಮ್ಮು, ನಾನಂದೇ ಆಗ್ಬೇಕು, ಸೊ ನಾನೇ ಡಿಸಿಷನ್ ತಗೊಂತೀನಿ, ನನ್ನ ಡಿಸಿಷನ್ನೇ ಫೈನಲ್ ಆಗ್ಬೇಕು ಅನ್ನೋಂಥದ್ದು. ಅಯ್ಯೋ ದೇವ್ರೆ. ಅದರಲ್ಲೂ ಮುಖ್ಯವಾಗಿ ಇವ್ರ ಪದಗಳಿದಾವಲ್ಲ, ಇವ್ರು ಮೂರು ಜನಕ್ಕೂ ಅವ್ನು ಇನ್ನೊಬ್ಬ ಹೇಳ್ತಾನೆ, ಅವನು ಯಾರಪ್ಪ ಅವನು ಕಾಕ್ರೋಚ್ ಸೆಡೆ ಅನ್ನುವಂಥದ್ದು ಅವನ ಪ್ರಕಾರ ಚಿಕ್ಕೋರಿಗೆ ಹೇಳ್ತಾರಂತೆ. ಶಿವನೇ ಯವ್ವ, ಎಂತ ಮೈಂಡ್ ಮ್ಯಾನಿಪುಲೇಟ್ ಅಂತಂದ್ರೆ ಅನ್ನೋದು ಅಂದ್ಬಿಡೋದು. ಅದಾದ್ಮೇಲೆ ಸೆಡೆ ಅಂದ್ರೆ ಚಿಕ್ಕವಳಂತೆ. ನಾನು ಸೆಡೆ ಅಂದ್ರೆ ಏನು ಅರ್ಥ ಅಂತ ಗೂಗಲ್ ನೋಡಿದೆ, ಅದು ಇನ್ನೂ ಅಸಹ್ಯವಾಗಿ ಬಂತು, ಅದೇನೋ ದಪ್ಪವಾಗಿ ನೆಟ್ಟಗೆ ಅದು ಇದು ಅನ್ಕೊಂಡು. ಸೊ ಇವತ್ತಿನ ಬಗ್ಗೆ ಒಂದ್ ಎರಡು ವಿಷಯದ ಬಗ್ಗೆ ಮಾತಾಡ್ತೀನಿ. ಒಂದು, ಆ ಒಂದು ಕ್ಯಾಪ್ಟನ್ಗಳಿಗೆ ಕನ್ಫೆಷನ್ ರೂಮಿಗೆ ಕರೆದ್ಬಿಟ್ಟು ಸೊ ಆ ಪವರ್ ಕಾಯಿನ್ ಏನೋ ಕೊಡ್ತಾರೆ. ಸೊ ಅಲ್ಲಿ ಚೂಸ್ ಮಾಡ್ತಾರೆ ರಘು ಅಂಡ್ ನಮ್ಮ ರಿಷಾ ಅವರು. ಅಲ್ಲಿ ನಮ್ಮ ಸೂರಜ್ ಅವರು ಅದನ್ನ ತಗೊಳ್ಳಲ್ಲ, ನಮ್ದೇನಿದ್ರು ಕೂಡ ಗೆಲ್ಲೋದು ಸೋಲೋದು ನಮ್ಮ ತಂಡದ ನಿರ್ಧಾರದ ಮೇಲೆ ಹೋಗ್ತೀನಿ ಅಂತ ಹೇಳ್ತಾರೆ. ಓಕೆ, ಅಲ್ಲಿ ಏನು ಚೂಸ್ ಮಾಡ್ತಾರೆ, ಚೂಸ್ ಮಾಡ್ಕೊಂಡು ಹೊರಗಡೆ ಬರ್ತಾರೆ, ಡಿಸ್ಕಷನ್ ಆಗುತ್ತೆ, ಕಾಕ್ರೋಚನ್ನ ಎತ್ತಾನೆ. ಸೊ ಚೂಸ್ ಮಾಡಿದ್ರ ನೀವು ಅಂತಂದಿದ್ದಕ್ಕೆ ಮತ್ತೆ ಅವ್ನ ಯಾಕೆ ಚೂಸ್ ಮಾಡಿಲ್ಲ ಅಂತ ಅಲ್ಲಿ ಸೂರಜ್ ಕಡೆ ಕೈ ಮಾಡಿ ತೋರಿಸ್ತಾನೆ. ಮೀನ್ಸ್ ಅವ್ರ ಹತ್ರ ಜಾಸ್ತಿ ಇದೆ, ನಾನು ನೋಡಿದೀನಿ, ರಕ್ಷಿತಾ ಎಲ್ಲಾನು ಬೇರೆ ಧನುಷ್ದೆಲ್ಲಾನು ಎತ್ಕೊಂಡು ಹೋಗಿದ್ದಾಳೆ ಕಾಯಿನು ಹಾಗೆ ಹೇಗೆ ಅಂತ ಅಲ್ಲಿ ರಿಷಾ ಹೇಳುವಂಥದ್ದು. ತಗೊಳ್ಳಿ, ನಮ್ಮ ಇವ್ರು ರಕ್ಷಿತಾ ಎದ್ಬಿಟ್ಲು, ಯಾಕೆ ಹೇಳಿ, ಅವಳೇ ತಾನೇ ಕದ್ದಿದ್ದು, ಅದ್ರ 400 ಪಾಯಿಂಟ್ಸ್ ಇರುವಂತ ಒಂದು ಕಾಯಿನ್ಸ್ ಅನ್ನ ಅವಳೇ ಕದ್ದಿರುವಂಥದ್ದು. ಸೊ ಅವಳಿಗೆ ಏನು ಮಾಡ್ಬಿಡ್ತು ಅಂದ್ರೆ ಅವಳಿಗೆ ಬೆಂಕಿ ಹತ್ಬಿಡ್ತು. ಸೊ ಎಲ್ಲ ನನ್ನ ಮೇಲೆ ಬರುತ್ತೆ ಅಂತ ಹೇಳ್ಬಿಟ್ಟು ಅವಳು ಸೆಲ್ಫಿಶ್ ಸೆಲ್ಫಿಶ್ ಅಂತ ರಿಷಾ ಮೇಲೆ ಕೂಗಾಡಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಲು. ಸೊ ಅದರಿಂದ ಅಲ್ಲಿ ಕೆಲವರೆಲ್ಲ ಇನ್ ಕೆಲವರೆಲ್ಲ ಅಲ್ಲಿ ತಿರ್ಗಾ ಅವಳ ಮೇಲೆ ಟಾರ್ಗೆಟ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ರು. ಅಶ್ವಿನಿಗೆ ಏನ್ ಅವಶ್ಯಕತೆ ಇದೆ, ಕಾಕ್ರೋಚ್ಗೆ ಏನಿದೆ, ಅಂಡ್ ರಿಷಾ ಮೇಲೆ ಕೂಗಾಡುವಂಥದ್ದು ಯಾರು, ರಾಶಿಕಾಗೆ ಏನಿದೆ? Because ಅವ್ರ ಟೀಮೇ ಅಲ್ಲ ಅಂತಂದ್ಮೇಲೆ ಏನಕ್ಕೆ ಕೂಗಾಡ್ಬೇಕಾಗಿತ್ತು ಅಷ್ಟೊಂದು? ನನ್ನ ಪ್ರಕಾರ ರಿಷಾಗೆ ಅಲ್ಲಿ ಖಂಡಿತವಾಗ್ಲೂ ಟಾರ್ಗೆಟ್ ಮಾಡ್ಲಿಕ್ಕೆ ಇವ್ರು ಪ್ರಯತ್ನ ಪಡ್ತಿದ್ರು. ಅದರಲ್ಲೂ ಮುಖ್ಯವಾಗಿ ಅಶ್ವಿನಿ ಅಂತೂ ಅಂಡ್ ಯಾರು ಇನ್ನೊಬ್ಬರು ಇದಾರಲ್ಲ ಅವಳು ಜಾನ್ವಿ ಜೊತೆಗೆ ಕಾಕ್ರೋಚ್, ಈ ಸುಮಾರು ಜನ ಅಲ್ಲಿ ಅವಳನ್ನ ಟಾರ್ಗೆಟ್ ಮಾಡ್ತಿದ್ರು. ಅದೇ ರಘುಗೆ ಆ ರೇಂಜಿಗೆ ಟಾರ್ಗೆಟ್ ಆಗ್ಲಿಲ್ಲ, ಓನ್ಲಿ ಅವರ ಒಂದು ಟೀಮ್ ಅವ್ರು ಮಾತ್ರ, ಧನುಷ್ ಆದ್ರಾಗಿರ್ಬೋದು, ಸ್ಪಂದನ ಆದ್ರಾಗಿರ್ಬೋದು, ಇನ್ ಕೆಲವರಲ್ಲಿ ಟಾರ್ಗೆಟ್ ಮಾಡಿದ್ರು. ಮೀನ್ಸ್ ಟಾರ್ಗೆಟ್ ಮೀನ್ಸ್ ಕ್ವಶನ್ ಮಾಡಿದ್ರು ಬಿಟ್ರೆ ಇನ್ ಯಾರು ಕೂಡ ರಘುಗೆ ಕ್ವಶನ್ ಮಾಡ್ಲಿಲ್ಲ. ಓಕೆ, ಬಟ್ ಇವ್ರುಗಳು ಏನ್ ಮಾಡಿದ್ರು ಅಂತಂದ್ರೆ ಕೆಲವರೆಲ್ಲನೂ ಅನ್ವಾಂಟೆಡ್ ಆಗಿ ಸೊ ಅಲ್ಲಿ ರಿಷಾ ಮೇಲೆ ಟಾರ್ಗೆಟ್ ಮಾಡ್ಬಿಟ್ರು. ಯಾಕೆ ಹುಡುಗಿ ಅಥವಾ ಹೆಣ್ಮಗಳು ಅನ್ನೋ ರೇಂಜ್ಗೆ ಏನು ಮಾತಾಡೋ ರೇಂಜ್ಗೆ ಸಿಕ್ಕಿದ್ದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಗಿ ಕೂಗಿ ಹಾಕ್ಬಿಟ್ರು.
ಅಟ್ಲೀಸ್ಟ್ ಒಂದು ಶಾಂತ ರೀತಿಯಿಂದ ತೀರ್ಮಾನ ತಗೊಂಡು, ಸೊ ಅವರು ಕೂಡ ಬಂದಾರ, ಅವರು ಆಟ ಆಡ್ಲಿಕ್ಕೆ ಏನ್ ತಪ್ಪಿದೆ ಗುರು ಅಲ್ಲಿ ಚೂಸ್ ಮಾಡೋದ್ರಲ್ಲಿ? ಸೊ ಸೆಲ್ಫಿಶ್ ಅಂತಾನೆ ಅನ್ಕೊಳ್ಳೋಣ, ಏನ್ ತಪ್ಪಿದೆ? ಅದೇ ಚಂದ್ರಪ್ರಭಾ ಅದೇ ಸತೀಶ್ ಮಾಡಿದಾಗ ಎಲ್ಲರೂ ಕೂಡ ಕ್ಲಾಪ್ಸ್ ಹೊಡೆದ್ರು, ಹಿಂಗೆ ಎಲ್ಲರೂ ಅಲ್ಲಿ ಕುತ್ಕೊಂಡು ಕ್ಲಾಪ್ಸ್ ಹೊಡೆದ್ರು, ಏನ್ ಚೆನ್ನಾಗ್ ಆಡಿದ್ರ ನೀವು, ಏನ್ ಸಖತ್ ಪ್ಲಾನ್ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಖುಷಿ ಆದ್ರು, ಕಂಗ್ರ್ಯಾಚುಲೇಷನ್ಸ್ ಹೇಳಿದ್ರು ನೀವು ಇದಕ್ಕೆ ಹೋಗಿದ್ದಕ್ಕೆ ಕ್ಯಾಪ್ಟನ್ಸಿ ಕಂಟೈನರ್ಗೆ. ಅಲ್ಲಿದ್ದಂಥದ್ದು ಇಲ್ಲಿ ಏನಕ್ಕೆ ಇರಲಿಲ್ಲ, ಯಾವಳ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಬಂದ್ಬಿಟ್ಟು ನಮ್ಮನ್ನ ಎದುರುಗಡೆನೆ ಕ್ಯಾಪ್ಟನ್ ಆಗ್ತಾ ಇಲ್ಲ ಅನ್ನೋದು ಉರಿ ನಿಮಗೆ. ಅದರಲ್ಲೂ ಮುಖ್ಯವಾಗಿ ಈ ತ್ರಿಮೂರ್ತಿಗಳಿಗೆ, ಬಕೆಟ್ ಸಂಘಗಳಿಗೆ, ಇವ್ರು ಎಲ್ರಿಗೂ ಕೂಡ ಹಚ್ಕೊಟ್ಬಿಟ್ರು. ನೀವು ಕೇಳಿ, ನೀವು ಯಾಕೆ ಸುಮ್ಮನೆ ಇದ್ದೀರಾ? ಅವಳು ಎಲ್ರಿಗೂ ಮೋಸ ಮಾಡ್ಲಿಲ್ವಾ? ಇಡೀ ತಂಡದ ಎಫರ್ಟ್ ಏನಾಯ್ತು? ರಾತ್ರಿ ಎಲ್ಲ ಕುಂತು ಆಡಿ ಪಾಡಿ ಏನೇನ್ ಡೈಲಾಗ್ಗಳು, ಏನೇನು ಪಾಪ ಬಾಬಾ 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 ಆ ಮಾತುಗಳು ಕೇಳಿದ್ರೆ ಬಿಗ್ ಬಾಸ್ ಅನ್ನೇ ಒಂದ್ ರೀತಿಯಲ್ಲಿ ಬೆರಗಾಗ್ಬೇಕು, ಆ ರೇಂಜಿಗೆ ಆಡ್ತಾರಲ್ಲ ಇವರು. ಒಂದು ಆಪ್ಷನ್ ಕೊಟ್ಟಿದ್ರು ಆಡ್ಲಿಕ್ಕೆ ಬಿಗ್ ಬಾಸ್ ಅವರು, ಸೊ ಅದನ್ನ ತಗೊಂಡಿದ್ದಾರೆ. ನೀವು ಬಿಟ್ಕೊಟ್ರಾಗಿದ್ರೆ ಗೇಮ್ಗಳನ್ನ ನೀವೇನಕ್ಕೆ ಒಂದು ಮ್ಯಾಚ್ ಸೋತಿದ್ದಕ್ಕೆ ಆ ರೇಂಜಿಗೆ ಆಡ್ತೀರಾ? ಧನುಷ್ಗೆ ಟಾರ್ಗೆಟ್ ಮಾಡಿದ್ರಲ್ಲಪ್ಪ ಅವತ್ತು ಮೂರು ಜನ ತ್ರಿಮೂರ್ತಿಗಳು ಸೇರ್ಕೊಂಡು ಜಂಟಿ ಒಂಟಿಗಳಿದ್ದಾಗ ಧನುಷ್ ಬಿಟ್ಕೊಡ್ಬೇಕಾಗಿತ್ತು, ಅವ್ನಿಗೆ ಅರ್ಹತೆ ಇದೆ, ಸೊ ಅವ್ನಿಗೆ ಯಾರು ಕೂಡ ಅಲ್ಲಿ ಹಾಕಬೇಡಿ, ಬೇರೆ ಹಾಕಿ ಅಂತ ಮಾಡಿದ್ರ. ಅದು ರಕ್ಷಿತಾ ಬೇರೆ ಹೇಳ್ತಾರೆ, ಸೊ ಅವ್ನಿಗೆ ಹೋಗಿ ಹಾಕಿ ಅಂತ. ಅವಾಗ ಆ ವೇಟ್ ತೂಕ ಇಟ್ಕೊಂಡು ನಿಂತ್ಕೊಳ್ಳೋಂಥ ಟಾಸ್ಕಲ್ಲಿ ಇವಾಗ ಬಂದ್ಬಿಟ್ಟು ಏನು ದೊಡ್ಡ ಸಾಚೆ ತರ. ಆಮೇಲೆ ಅಲ್ಲಿ ರಕ್ಷಿತಾ ಹೇಳ್ತಾಳೆ ಬೆಳಿಗ್ಗೆ ಎದ್ದ ತಕ್ಷಣ, ಆಮೇಲೆ ರಾಶಿಕಾ ಹೇಳ್ತಾಳೆ, ಅಷ್ಟೊಂದೆಲ್ಲರೂ ಕೂಗಾಡ್ದಂತವ್ರ ಬೆಳಿಗ್ಗೆ ಬಂದು. ಸೊ ಇಲ್ಲಿ ರಾಶಿಕಾ ಅಂತಾಳೆ, ಇಲ್ಲ ರಘು ಅವ್ರು ಮಾಡಿರುವಂಥದ್ದು ಕೂಡ ಸರಿ ಇದೆ, because ಅವರು ಸೆಲ್ಫಿಶ್ ಆಗ್ಬೇಕು, ಸ್ವಾರ್ಥಿಗಳಾಗಬೇಕು ಗೇಮು ಅಂತ ಬಂದಾಗ. ಅವ್ರು ರಕ್ಷಿತಾ ಹೇಳ್ತಾಳೆ, ನಿಮಗೆ ರಿಷಿ ಅಥವಾ ರಘು ಅಂತಂದಾಗ ರಘು ಓಕೆ ಅಂತಂತಾರೆ. ಯಾಕಂತಂದ್ರೆ ಹಂಗೆ ಅವರು ಸ್ವಲ್ಪ ಒಳ್ಳೆಯವರು ಹಾಗೆ ಹೀಗೆ, ಬಟ್ ಸ್ವಾರ್ಥಿ ಆಗುವಂಥದ್ದು ಸ್ವಲ್ಪ ಇರಬೇಕು ಅಂತ ಹೇಳ್ತಾರೆ. ಯಾಕೆ ರಿಷಾ ಏನ್ ಮಾಡಿದ್ಲು ಮತ್ತೆ? ರಿಷಾ ವಿರುದ್ಧ ಏನಕ್ಕೆ ರಕ್ಷಿತಾ ಎದ್ಲು ಅಂತಂದ್ರೆ, ಸೊ ಆ ಪಾಯಿಂಟ್ಸ್ ಕದ್ದಿರೋದನ್ನ ಇವಳು ಹೇಳಿದ್ಲಲ್ಲ, ಸೊ ಅದಕ್ಕೆ ಇಲ್ಲಿ ಬೆಂಕಿ ಹತ್ಕೊಂಡ್ಬಿಡ್ತು ರಕ್ಷಿತಾಗೆ. ಸೊ ಅದಕ್ಕೆ ಕಣ್ಣೆಲ್ಲ ನಿಗರ್ಸ್ಕೊಂಡು <laughs> ತಮ್ಮ ಬುಡಕ್ಕೆ ಬೆಂಕಿ ಬಿತ್ತು ಅಂತಂದ್ರೆ ಯಾರೇ ಆಗ್ಲಿ ಎಂಥವ್ರೇ ಆಗ್ಲಿ ಎದ್ದೇಳ್ತಾರಲ್ಲಿ. ಮಾಳು ಕೂಡ ಕಿರ್ಚಾದ ಇವತ್ತು, ಏನ್ ಅರ್ಥ ಆಯ್ತೋ ಗೊತ್ತಿಲ್ಲ ಅವನಿಗೆ, ಸುಮ್ಮನೆ ಕಿರ್ಚಾದ್ಬಿಟ್ಟ. ಏನಪ್ಪ ದೇವ್ರೆ, ಅಯ್ಯೋ ಶಿವನೇ. ಬೆಳಿಗ್ಗೆ ಎದ್ದ ತಕ್ಷಣ ಹೇಳುವಂಥದ್ದು ಓಕೆ, ನಾವು ಗೊಬ್ಬರ ಇಂಡಿವಿಜುವಲ್ ಆಗಿ ಆಡೋಕೆ ಬಂದಿರುವಂಥದ್ದು, ಗೆಲ್ಲಕ್ಕೆ ಬಂದಿರೋದು ಅಂತ ಇದೇ ರಕ್ಷಿತಾ ಹೇಳ್ತಾಳೆ ಅಂಡ್ ಅದೇ ರಾಶಿ ಹೇಳುವಂಥದ್ದು. ಬಟ್ ಇಲ್ಲಿ ಅಶ್ವಿನಿ ಕಡೆಯಿಂದ ಸೊ ಎಲ್ಲೆಲ್ಲಿ ಏನೇನು ಟಾರ್ಗೆಟ್ ಮಾಡ್ಬೇಕು, ಎಲ್ಲೆಲ್ಲಿ ಬೆಂಕಿ ಹಚ್ತಾ ಇರ್ಬೇಕು, ಹಂಗೆ ಬೆಂಕಿ ಹಚ್ತಾನೇ ಇರ್ತಾರೆ ಕೊರೆದು ಕೊರೆದು ಸೀಮೆಣ್ಣೆ ಹಾಕ್ಬಿಟ್ಟು. ಸೊ ಅಲ್ಲಿ ಗೇಮ್ನ ಅಥವಾ ಇವ್ರಿಬ್ಬರನ್ನ ಅರ್ಥ ಮಾಡ್ಕೊಂಡಿದಾರಲ್ಲ ತ್ರಿಮೂರ್ತಿಗಳನ್ನ, ಸೊ ಅಲ್ಲಿ ಧ್ರುವಂತು ಅಂಡ್ ಗಿಲ್ಲಿ, ಕಾವ್ಯ, ಇನ್ ಕೆಲವರು ಅರ್ಥ ಮಾಡ್ಕೊಂಡಿದ್ದಾರೆ. ಇನ್ ಮಿಕ್ಕಿದವ್ರು ಎಲ್ಲರೂ ಕೂಡ ಇನ್ನು ಅವರು ಒಂದು ಮಡಲಲ್ಲೇ ಬೆಳೀತಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಆ ಪದ ಇದೆಯಲ್ಲ, ಅದೇ ರಕ್ಷಿತಾ ಹೇಳಿರುವಂಥದ್ದು, ಅದೇ ಅಶ್ವಿನಿ ಪಕ್ಕದಲ್ಲಿ ನಿಂತ್ಕೊಂಡಿರುವಂತೇಳಿ ಸ್ಟ್ಯಾಂಡ್ ತಗೊಳ್ಳಿಲ್ಲ. ನೀನ್ ಮಾತಾಡಿರೋದು ತಪ್ಪು, ಕ್ಷಮೆ ಕೇಳು ಅಂತ ಹೇಳ್ಬೇಕಾಗಿತ್ತು. ಅದಾಗಿದ್ದಾಗೋಯ್ತು, ಸುಮ್ಮನೆ ಇವಾಗ ಬೇರೆ ಡಿಸ್ಕಷನ್ ಮಾಡೋಣ ಅಂತ. ಕಿಚ್ಚನ ಚಪ್ಪಾಳೆ ಸಿಗುತ್ತಾ? ಮಣ್ಣು ಸಿಗಲ್ಲ. <laughs> ಹೊರಗಡೆ ಏನಾಗ್ತಿದೆ ಅಂತೆಲ್ಲ ಗೊತ್ತಿದೆ ತಾನೆ. ಏನ್ ಗೇಮ್ ಮಾಡ್ತಾರಪ್ಪ, ಸಖತ್ ಬೇಜಾರಾಯ್ತು ನನಗೆ. ಒಂದು ಡಿಸಿಷನ್ಗಳನ್ನ ಒಂದು ಸಪೋರ್ಟ್ ಮಾಡಲ್ಲ ಅಥವಾ ರೆಸ್ಪೆಕ್ಟ್ ಮಾಡಲ್ಲ ಅಂತಂದ್ರೆ ಇನ್ನೇನು ಕಾಡ್ತೀರಾ ನೀವು? ಅದು ಹೋಗಿ ಹೋಗಿ ಇಬ್ಬರಿಗೂ ಟಾರ್ಗೆಟ್ ಮಾಡಿದ್ರೆ ನನಗೇನು ತೊಂದರೆ ಇರ್ತಿರ್ಲಿಲ್ಲ. ಓನ್ಲಿ ರಿಷಾಗ್ ಮಾತ್ರ ಟಾರ್ಗೆಟ್ ಮಾಡ್ತಿದ್ದಾರೆ, because ಅವಳು ಚೆನ್ನಾಗಿ ಆಡ್ತಿದ್ದಾಳೆ ಅಂಡ್ ಎಲ್ಲ ತಿಳ್ಕೊಂಡು ಬಂದವಳೆ ಅಂಡ್ ಇವ್ರಿಗೆಲ್ಲ ಟಕ್ಕರ್ ಕೊಡ್ತಿದ್ದಾಳೆ. ಅದ್ರಲ್ಲಿ ಮುಖ್ಯವಾಗಿ ಈ ಹೆಣ್ಮಕ್ಳ ಕಂಟೆಸ್ಟೆಂಟ್ಗಳಿಗೆ ತಡ್ಕೊಳಕ್ ಆಗ್ತಲ್ಲ ಅಶ್ವಿನಿಗಲ್ಲಿ. ಬಾಯಿಗೆ ಬಾಯಿ ಕೊಟ್ಟು ಒಂದು ಆಟ ಆಡ್ತಿದ್ದಾಳೆ ಅವಳು ರಿಷಾ. ಓಕೆ, ಅದು ತಪ್ಪೇ ಅಲ್ಲ ಅಲ್ಲಿ ಚೂಸ್ ಮಾಡಿರುವಂಥದ್ದು, ಸ್ವಾರ್ಥ ಇರಲೇಬೇಕು. ಅಂಡ್ ಅವಳು ಇನ್ನೊಂದು ರೀಸನ್ ಕೊಡ್ತಾಳೆ ಏನು ಅಂತಂದ್ರೆ, ನಮ್ಮ ಹತ್ರ ಪಾಯಿಂಟ್ಸ್ ಕಮ್ಮಿ ಇತ್ತು ಅನ್ನೋದು ನನಗೆ ಗೊತ್ತಿದೆ, ಸೂರಜ್ ಟೀಮಲ್ಲಿ ಪಾಯಿಂಟ್ಸ್ ಜಾಸ್ತಿ ಇದೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಿದೆ. ಆಮೇಲೆ ಇನ್ನೊಂದು ಏನಂತಂದ್ರೆ, ಆ ಪಾಯಿಂಟ್ಸ್ ಅದೇನು ಕಲೆಕ್ಟ್ ಮಾಡ್ಕೊಂತಾರೆ ಕಾಯಿನ್ಗಳು, ಸೊ ಒಬ್ಬ ಸ್ಪರ್ಧೆ ಇನ್ನೊಂದು ಸ್ಪರ್ಧೆಗೆ ಕೊಡಬಾರ್ದು ಅಂತ ಎಲ್ಲಿ ಬರ್ದಿದೆ? ಸೊ ಫೈನಲ್ ಆಗಿ ಅಲ್ಟಿಮೇಟ್ ಆಗಿ ಕೌಂಟ್ ಆಗೋದೇನು, ಸೊ ಯಾವ ತಂಡದಲ್ಲಿ ಕಾಯಿನ್ ಜಾಸ್ತಿ ಇದೆ ಸೊ ಆ ತಂಡ ವಿನ್ ಆಗುತ್ತೆ. ಓಕೆ, ಸೊ ಅವ್ರವರು ಇಂಡಿವಿಜುವಲ್ ಆಗಿ ಅವ್ರ ತಂಡದಲ್ಲಿ ಬೇಕಾದ್ರೆ ಯಾರ್ದು ಎಷ್ಟು ಅಂತ ಅವ್ರು ಕೌಂಟ್ ಇಟ್ಕೊಳ್ಳಿ. ಸೊ ಇಲ್ಲಿ ತಂಡ ಅಂತ ಬಂದಾಗ ಒಬ್ಬರಿಂದ ಒಬ್ಬರಿಗೆ ಅವ್ರ ತಂಡದಲ್ಲಿ ಚೇಂಜ್ ಮಾಡ್ಕೊಳ್ಳೋದು ಅಥವಾ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು ಏನು ತಪ್ಪಿದೆ? ಇವ್ರು ಮೇ ಬಿ ಉಸ್ತುವಾರಿಗಳೆಲ್ಲಿ ಮಿಸ್ಟೇಕ್ ಮಾಡಿದ್ರು ಅಂತ ನನಗನ್ಸುತ್ತೆ, ನನಗೆ ಗೊತ್ತಿರೋಂಗೆ. ಸೊ ಒಂದೇ ತಂಡದಲ್ಲಿರುವಂಥ ಸ್ಪರ್ಧಿಗಳು, ಸೊ ಅವರಿಂದ ಅವ್ರಿಗೆ ತಗೋಬಹುದು. ಇವಾಗ ಒಂದು ತಂಡ ಇನ್ನೊಂದು ತಂಡ ಕದಿಬಹುದು ಅಂತ ಅಂದಾದ್ಮೇಲೆ ಸೊ ಅವ್ರವ್ರು ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು ಏನು ತಪ್ಪಿದೆ? ಬಿಗ್ ಬಾಸ್ ಹೇಳಿರೋದಂತ ನಿಮ್ಮ ಒಂದು ಕಾಯಿನ್ಸ್ಗಳನ್ನ ನೀವೇ ಕಾಪಾಡ್ಕೊಳ್ಳಿ ಅಂದ್ರೆ ಕದೀತಾರೆ, ಸೊ ಅದನ್ನ ಕಾಪಾಡ್ಕೊಳ್ಳಿ ಅಂತ ಇಂಡೈರೆಕ್ಟ್ ಆಗಿ ಕದಿಬಹುದು ಅಂತ ಹೇಳಿರೋದ್ರಲ್ಲಿ. ಅಂದ್ರೆ ನಿಮ್ಮ ಒಂದು ಕಾಯಿನ್ಗಳನ್ನ ನೀವೇ ಕಾಪಾಡ್ಕೊಳ್ಳಿ ಅಂದ್ರೆ ಏನ್ ನಿಮ್ದು ಒಬ್ರದೇ ನೀವೇ ಇಟ್ಕೊಳ್ಳಿ ಅಂತ ಹೇಳಿಲ್ಲ ಅಲ್ಲಿ, ಒಬ್ರಿಂದ ಒಬ್ರು ಕೊಡ್ಬೋದು, ಅದ್ರಲ್ಲಿ ಏನಿದೆ? ಸೊ ಉಸ್ತುವಾರಿಗಳು ಇವ್ರು ಇದಾರಲ್ಲ, ಇವರು ಫಸ್ಟ್ ಆಫ್ ಆಲ್ ಈ ಅಶ್ವಿನಿ, ಈ ಕಾಕ್ರೋಚು, ಇಂಥ ಒಂದು ಬರ್ತದೆ ಸರಿಯಾಗಿ ಬಾಗಿ ನನಗೆ ಬೇಡ, ಇಷ್ಟ ಆಯ್ತು. ಬಟ್ ಅಗೇನ್ ನಾನು ಹೇಳುವಂಥದ್ದು ಬರೀ ಕಿರ್ಚಾಟನೇ ಆಗ್ತಿದೆ. ಆ ಅಶ್ವಿನಿ ಯಾವ ರೇಂಜಿಗೆ ಇಡೀ ಮನೆಯನ್ನ ಬೆಂಕಿ ಹಚ್ಚೋಕ್ ಪ್ರಯತ್ನ ಪಡ್ತಿದ್ದಾಳೆ ಅಂತಂದ್ರೆ ಅದು ಅಂತಿಂಥದ್ದಲ್ಲ, ಅದು ಅವಳಿಗೆ ಹೆಂಗ್ ಬೇಕು ಹಂಗೆ ಮನೆಯವ್ರನ್ನ ಯೂಸ್ ಮಾಡ್ಕೊಂತಾರೆ. ಅದ್ರಲ್ಲಿ ಬಕ್ರ ಆಗ್ತಿರೋರು ಸುಮಾರು ಜನ ಇದ್ದಾರೆ, ಒಬ್ಬನು ಕೂಡ ಅಲ್ಲಿ ಕರೆಕ್ಟಾಗಿ ಸ್ವಲ್ಪ ತಲೆಯಿಂದ ಯೂಸ್ ಮಾಡಲ್ಲ. ಧನುಷ್ ನಂಗೆ ಓಕೆ ಇವತ್ತು ಸ್ವಲ್ಪ ಚೆನ್ನಾಗಿ ಆಡಿದ್ರು, ಅವ್ರ ಕ್ವಶನ್ ಏನ್ ಮಾಡ್ಬೇಕಾಗಿತ್ತು ಮಾಡ್ಲೇಬೇಕು, ಕ್ವಶನ್ ಮಾಡದೇ ಇರಕ್ ಆಗ ಸಾಧ್ಯನೇ ಇಲ್ಲ. ರಿಷಾಗಾದ್ರೂ ಆಗಿರ್ಬೋದು, ರಘುಗಾದ್ರೂ ಆಗಿರ್ಬೋದು, ಕ್ವಶನ್ ಅವ್ರ ತಂಡದವ್ರು ಮಾಡ್ಲೇಬೇಕು, because ಅವ್ರು ಕಷ್ಟಪಟ್ಟಿದ್ದಾರೆ, ನಾ ಇಲ್ಲ ಅಂತ ಹೇಳ್ತಲ್ಲ. ಬಟ್ ಒಂದು ಲೆವೆಲ್ವರೆಗೂ ಅಥವಾ ಒಂದು ಧಾಟಿನಲ್ಲಿ ಪ್ರಶ್ನೆ ಮಾಡ್ಬೇಕೆ ಹೊರತು ಈ ಉಸ್ತುವಾರಿಗಳು ಯಾರು ಕ್ವಶನ್ ಮಾಡ್ಲಿಕ್ಕೆ? ಇವರು ಒಂದು ಗೇಮ್ನ ಉಸ್ತುವಾರಿಗಳು ಅಷ್ಟೇನೆ. ಸೊ ಇವ್ರು ಹೆಂಗ್ ಹೇಳ್ತಾರೆ ಒಬ್ರನ್ನ ಫೇವರಿಸಮ್ ಮಾಡ್ಕೊಂಡು ತಂಡನ ಇದು ಮಾಡ್ಲಿಕ್ಕೆ? ಇದ್ರಲ್ಲಿ ಏನ್ ಗೊತ್ತಾಗುತ್ತೆ ಹಂಗಂದ್ರೆ ಎಲ್ಲರೂ ಕೂಡ ಅಲ್ಲಿ ಸೂರಜ್ ಟೀಮ್ಗೆ ಇದು ಮಾಡ್ತಿದ್ದಾರೆ, ಹಾಗೆ ಫೇವರಿಸಮ್ ಮಾಡ್ತಿದ್ದಾರೆ ಇವರು. ಹಂಗೆ ಆಯ್ತಲ್ಲಿ ಏನಾಯ್ತು ಅಂತಂದ್ರೆ, ಅವರು ಅಶ್ವಿನಿ ಹೇಳ್ತಾಳೆ ಈ ಕಾಯಿನ್ ಎಕ್ಸ್ಚೇಂಜ್ ಮಾಡ್ಕೊಂತಾರಲ್ಲ, ಸೊ ಅಲ್ಲಿ ಕಾವ್ಯ ಅಂಡ್ ರಿಷಾ ಎಕ್ಸ್ಚೇಂಜ್ ಮಾಡ್ಕೊಂತಾರೆ, ಅವ್ರು ನೋಡಿರ್ತಾರೆ. ಹಾಗಂತ ಹೇಳಿ ಅವ್ರು ಕಣ್ಣಿಗೆ ಕಾಣ್ದೇನೆ, ಉಸ್ತುವಾರಿ ಕಣ್ಣಿಗೆ ಕಾಣ್ದೇನೆ ಸುಮಾರು ಜನ ಎಕ್ಸ್ಚೇಂಜ್ ಮಾಡ್ಕೊಂಡಿರ್ಬೋದು. ಅದು ಹೆಂಗೆ ಇವ್ರು ಕಣ್ಣಲ್ಲಿ ಇರ್ತಾರೆ ಇವರು? ಅಲ್ಲಿ ಕ್ವಶನ್ ಬಂತು ಕಾವ್ಯ ಕೇಳಿದ್ದು, ಇವಾಗ ನಾವು ಇಬ್ರು ಕಂಡಿವಿ ನಿಮಗೆ ಅಂದ್ರೆ ಕಾಯಿನ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದಕ್ಕೆ, ರಾತ್ರಿ ಬೇರೆ ಟೈಮಲ್ಲಿ ಎಕ್ಸ್ಚೇಂಜ್ ಮಾಡ್ಕೊಂಡಿರ್ಬೋದಲ್ಲ, ಸೊ ನೀವ್ ಹೆಂಗ್ ಹೇಳ್ತೀರ ಅಂದ್ರೆ ನಮ್ಮ ಕಣ್ಣಿಗೆ ಕಂಡಿದ್ ಮಾತ್ರ ನಾವು ಹೇಳುವಂಥದ್ದು ಅಂತೆ. ಇದು ಯಾವ ಲಾಜಿಕ್ ಇದು? ಅರ್ಥನೇ ಆಗಿಲ್ಲಪ್ಪ. ಸೊ ಇಷ್ಟಿತ್ತು ಸದ್ಯಕ್ಕೆ, ಜಸ್ಟ್ ಒಂದು ಹೇಳ್ಬೇಕಂತ ಅನಿಸ್ತು ಹೇಳ್ತಾ ಇದ್ದೀನಿ, because ಈ ನಿಜವಾಗ್ಲೂ ಅಡ್ಡ ದಿಡ್ಡಿ ಆಡ್ತಿದ್ದಾರೆ ಆಟನ. ಅಂಡ್ ಅಲ್ಲಿರೋರು ಕೂಡ ಅಂತ ದದ್ದಿಗಳೇ ಇದ್ದಾರೆ. ಅಲ್ಲಿ ಕೆಲವ್ರನ್ನ ಬಿಟ್ರೆ ಇನ್ ಮಿಕ್ಕಿದವರು ಎಲ್ಲರೂ ಕೂಡ ದದ್ದಿಗಳೇ. ಅಲ್ಲಿ ಅಶ್ವಿನಿ ಹೆಂಗ್ ಹೇಳ್ತಾಳೆ, ಸೊ ಮ್ಯಾನಿಪುಲೇಟ್ ಆಗುವಂಥದ್ದು. ಅದರಲ್ಲೂ ಈ ಕಾಕ್ರೋಚ್ ಎಲ್ಲ ಇವನ್ ಪೌರುಷ ಎಲ್ಲ ಇದ್ರು ಕೂಡ ಅಶ್ವಿನಿ ಜಾನ್ವಿ ಬಿಟ್ಟು ಮಿಕ್ಕಿದವರ ಮೇಲೆ. ಅದರಲ್ಲೂ ಕೆಲವರು ಇದ್ದಾರೆ, ರಕ್ಷಿತಾ, ಸೊ ಕಾವ್ಯ, ಸ್ಪಂದನ, ಸೊ ರಾಶಿಕಾ, ಸೊ ಇವ್ರ ಮೇಲೆ ಇರುತ್ತೆ ಬಿಟ್ರೆ ಇನ್ನು ಈ ಹಳೆ ಹುಲಿಗಳಿದಾರಲ್ಲ ಈ ಅಶ್ವಿನಿ, ಸೊ ಇವ್ರ ಮೇಲಂತೂ ಚಾನ್ಸೇ ಇಲ್ಲ. ಸೊ ನೋಡು ಎಲ್ಲಿ ಗಂಟ ಹೋಗುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿಪ್ಪ. ಬಾಯ್.